ಅಕ್ಷಯ ತೃತೀಯ ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಈಗಾಗಲೇ ಮದುವೆಗಳು ಬಹಳಷ್ಟು ಇವೆ. ಇಲ್ಲಿ ಬಾಲ್ಯ ವಿವಾಹ ತಡೆಗಟ್ಟುವ ಕೆಲಸ ಮಾಡುತ್ತಿದ್ದೇವೆ ಎಂದು ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳಾದ ಶ್ರೀಮತಿ ಮಂಜುಳಾ ಪಾಟೀಲ್ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಈಗಾಗಲೇ ಜಿಲ್ಲೆಯಲ್ಲಿ ಬಾಲ್ಯ ವಿವಾಹಗಳನ್ನು ತಡೆಗಟ್ಟಲು ಸಕಲ ಪ್ರಯತ್ನ ಮಾಡುತ್ತಿದ್ದೇವೆ. ಎಲ್ಲಾದರೂ ಬಾಲ್ಯ ವಿವಾಹ ನಡೆದದ್ದು ಕಂಡು ಬಂದರೆ ಒಂದು ಸೊನ್ನೆ ಒಂಬತ್ತು ಎಂಟುಗೆ ಕರೆ ಮಾಡಿದಾಗ ನಾವು ಬಾಲ್ಯ ವಿವಾಹ ತಡೆಯುವ ಕೆಲಸ ಮಾಡುತ್ತಿದ್ದೇವೆ. ಆದ್ರಿಂದ ಎಲ್ಲರೂ ಇದಕ್ಕೆ ಕೈ ಜೋಡಿಸಿ ಬಾಲ್ಯ ವಿವಾಹ ತಡೆಯೋಣ ಹಾಗೂ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ಕಲಬುರಗಿ ಜಿಲ್ಲೆಯನ್ನು ಬಾಲ್ಯ ವಿವಾಹ ಮುಕ್ತ ಮಾಡೋಣ ಎಂದು ತಿಳಿಸಿದರು.
ಈಗ ಅಕ್ಷಯ ತೃತೀಯ ಬರ್ತಾ ಇದೆ. ಏಪ್ರಿಲ್ ಮೇನಲ್ಲಿ ಸ್ವಲ್ಪ ವಿವಾಹಗಳು ಜಾಸ್ತಿ ಆಗ್ತವೆ. ಅಂಥ ಸಂದರ್ಭ ಅಂದರೆ ವಿವಾಹ ಮುಹೂರ್ತ ಇರುತ್ತೆ. ಅಂಥ ಸಂದರ್ಭದಲ್ಲಿ ಬಾಲ್ಯ ವಿವಾಹಗಳು ನಡೆಯುತ್ತೆ. ಆ ಬಾಲ್ಯ ವಿವಾಹಗಳು ನಡಿಬಾರ್ದು ಅಂಥೇಳಿ ಒಂದು ಸ್ವಲ್ಪ ಮುನ್ನೆಚ್ಚರಿಕೆ ವಹಿಸಿ ನಾವು ಈ ಪ್ರೆಸ್ ಮೀಟನ್ನು ಆಯೋಜನೆ ಮಾಡ್ಕೊಂಡಿದ್ದೀವಿ. ಈಗ ನಾವು ಡಿಸೆಂಬರ್ ಇಪ್ಪತ್ತೇಳರಂದು ಪ್ರಧಾನಮಂತ್ರಿಯವರು ಮೋದಿಯವರು ಬಾಲ್ಯ ವಿವಾಹ ಮುಕ್ತ ಭಾರತ್ ಅಭಿಯಾನ ಮಾಡೋಣ, ಎರಡು ಸಾವಿರದ ಮೂವತ್ತರಷ್ಟು ಒಳಗೆ ನಾವು ಎಲ್ಲ ಬಾಲ್ಯ ವಿವಾಹನ ಅಂದರೆ ಬಾಲ್ಯ ವಿವಾಹ ಮುಕ್ತ ಭಾರತ್, ಎಲ್ಲಿ ಒಂದು ಬಾಲ್ಯ ವಿವಾಹ ನಡಿಬಾರ್ದು ಅಂತ. ಬಾಲ್ಯ ವಿವಾಹ ನಡೆಯೋದು ನಮ್ಮ ದೇಶದ ಪ್ರಗತಿಗೆ ಕುಂಠಿತ ಆಗುತ್ತೆ, ನಮ್ಮ ದೇಶದ ಪ್ರಗತಿ ಆಗಲ್ಲ. ಅಲ್ಲಿ ಬಾಲ್ಯ ವಿವಾಹ ಮಾಡೋದ್ರಿಂದ ಬಾಲ್ಯ ವಿವಾಹಕ್ಕೆ ಬಾಲ್ಯ ವಿವಾಹ ಅಂದರೆ ಏನು ಅಂತ ಎಲ್ರಿಗೂ ಗೊತ್ತಿರೋದೇ ಇದೆ. ಅಲ್ಲಿ ಹುಡುಗನಿಗೆ ಇಪ್ಪತ್ತೊಂದು ವರ್ಷ ಆಗಿರಬೇಕು, ಹುಡುಗಿಗೆ ಹದಿನೆಂಟು ವರ್ಷ ತುಂಬಿರಬೇಕು. ಹದಿನೆಂಟು ವರ್ಷದ ಒಳಗಡೆ ಹುಡುಗಿಗೆ, ಇಪ್ಪತ್ತೊಂದು ವರ್ಷದ ಒಳಗಡೆ ಹುಡುಗನಿಗೆ ಮದುವೆ ಆದರೆ ಅದನ್ನು ನಾವು ಬಾಲ್ಯ ವಿವಾಹ ಅಂತೀವಿ. ಬಾಲ್ಯ ವಿವಾಹ ಹುಡುಗರದಾಗೋದು ಕಡಿಮೆ, ಆದ್ರೂ ಒಂದು ಪ್ರಕರಣ ನಮ್ಮಲ್ಲಿ ಒಂದು ಸ್ವಲ್ಪ ಸಾಲ ದಾಖಲಾತಿಗಳನ್ನು ತಿದ್ದಿ ಮಾಡಿ ಮಾಡಿದ್ದಾರೆ, ಅದನ್ನು ನಾವು ಎಫ್ ಐ ಆರ್ ಮಾಡಿಸ್ತಾ ಇದ್ದೀವಿ. ಹುಡುಗಿಯರದು ಸಾಕಷ್ಟು ಆಗ್ತಾ ಇದೆ, ನಮಗೆ ಕರೆಗಳು ಬರ್ತಾ ಇದೆ. ಈ ವರ್ಷದಲ್ಲಿ ನಮಗೆ ನೂರ ನಲವತ್ತೆರಡು ಕರೆಗಳು ಬಂದಿದೆ. ಅದರಲ್ಲಿ ನಾವು ನೂರ ಇಪ್ಪತ್ತೆಂಟು ಬಾಲಕಿಯರದು, ಎರಡು ಬಾಲಕರದು ಮದುವೆನ ತಡೆದಿದ್ದೀವಿ. ಒಂದು ಬಾಲಕರದು ಮತ್ತು ಹನ್ನೊಂದು ಬಾಲಕಿಯರ ವಿವಾಹಗಳು ನಡೆದಿದೆ. ಅದರ ಅದರಲ್ಲಿ ಆರು ಎಫ್ ಐ ಆರ್ ಆಗಿದೆ. ಇನ್ನು ಉಳಿದಿದ್ದಕ್ಕೂ ನಾವು ಎಫ್ ಐ ಆರ್ ಮಾಡ್ತಾ ಇದ್ದೀವಿ. ಒಂದು ಸ್ವಲ್ಪ ನಮಗೆ ಪ್ರಾಕ್ಟಿಕಲ್ ಪ್ರಾಬ್ಲಮ್ ಆಗುತ್ತೆ. ಈಗ ಬಾಲ್ಯ ವಿವಾಹ ನಾವು ತಡಿತೀವಿ ಅಂತಂದರೆ ನಾವು ಹೋದಾಗ ಸಾಕಷ್ಟು ಸಮಸ್ಯೆಗಳನ್ನು ನಮ್ಮ ಟೀಮ್ನವರು ಎದುರಿಸ್ತಾರೆ. ಅದಕ್ಕೆ ಎಲ್ಲರೂ ಸಹಕಾರ ಇರಬೇಕು. ಯಾಕಂದರೆ ನಾವು ಒಂದು ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳಿಂದ ಹಿಡ್ಕೊಂಡು ಕೆಳಗಡೆ village accountant, P D O ಇವರು ಎಲ್ಲರೂ ಸೇರಿ ಸಿ ಎಮ್ ಪಿ ಒಸ್ ಅಂದರೆ ಚೈಲ್ಡ್ ಮ್ಯಾರೇಜ್ ಪ್ರೊಹಿಬಿಷನ್ ಆಫೀಸರ್ಸ್ ಅಂತ ನೇಮಕ ಮಾಡಿದ್ದಾರೆ ಸರ್ಕಾರದವರು. ಆದ್ರೂ ನಮ್ಮಲ್ಲಿ ಬಾಲ್ಯ ವಿವಾಹಗಳು ನಡೀತಾ ಇದೆ. ಈಗ ಜನರಿಗೆ ಅವೇರ್ನೆಸ್ ಇಲ್ಲಂತಲ್ಲ, ಜನರಿಗೆ ಅವೇರ್ನೆಸ್ ಇದೆ, ಇದ್ದರೂ ಕದ್ದು ಮುಚ್ಚಿ ಅವರು ಬಾಲ್ಯ ವಿವಾಹನ ಮಾಡ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್, ಮೊನ್ನೆ ಒಂದು ನಮ್ದು ಅಫ್ಜಲ್ಪುರಲ್ಲಿ ಆಯಿತು, ಬಾಲ್ಯ ವಿವಾಹ ನಡೆದಿದೆ ಅಂತ ನಮಗೆ ಗೊತ್ತಾಯಿತು. ನಮ್ಮ ಟೀಮ್ನವರು ಹೋದ್ರಲ್ಲಿ, ಇವ್ರು ಹೋಗೋ ಅಷ್ಟೊತ್ತಿಗೆ ಅಲ್ಲಿ ಜನಕ್ಕೆ ಸುದ್ದಿ ಮುಟ್ಟಿ ಬಾರ್ಡ್ರ್ ದಾಟಿ ಆಚೆ ಹೋದರು. ಬಾರ್ಡ್ರ್ ಜರ ದಾಟಿ ಆಚೆ ಹೋಗೋಕ್ಕೆ ನಮಗೆ ಅಧಿಕಾರ ಇಲ್ಲ. ಮಹಾರಾಷ್ಟ್ರದ ಯಾವ ಊರದು?
ಬಬ್ಲಾದ್ ಬಬ್ಲಾದ ಗ್ರಾಮಕ್ಕೆ ಅಲ್ಲಿ ಹೋದರು.
ಬಬ್ಲಾದ್.
ಮತ್ತು ನಾವು ಅಲ್ಲಿ ಅವರಿಗೆ ಡಿ ಸಿ ಪಿ ಅವರಿಗೆ ಫೋನ್ ಮಾಡಿ ಅಲ್ಲಿ ಸಿ ಡಿ ಪಿ ಅವರಿಗೆ ಎಲ್ಲ ತಿಳಿಸಿ ಮತ್ತು ನಮ್ಮ ಟೀಮ್ನವರು ವಾಪಸ್ ಬಂದರು. ಈ ರೀತಿ ಬಾಲ್ಯ ವಿವಾಹ ನಡೀತಾ ಇದೆ ಅಂತ ನಮಗೆ ಗೊತ್ತಾದಾಗೂ ನಾವು ತಪ್ಸಕ್ಕೆ ಹೋದರೆ ಈ ರೀತಿ ಘಟನೆಗಳು ನಡೀತಾ ಇದೆ.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.